ಅಮ್ಮ, ಹೆಂಗಿದ್ದೀಗ? ಪರವಾಗಿಲ್ವಾ?
ಅಯ್ಯೋ ಹೋಗು, ಏನು ಪರವಾಗಿಲ್ಲ. ಸೊಂಟ ನೋವು, ಕಾಲು ನೋವು, ಅದು ಹೆಂಗೆ ಬಿದ್ಬಿಟ್ಟು ಗೊತ್ತೇ ಆಗ್ಲಿಲ್ಲ ಕತೆ.
ಅಲ್ಲ ಕಣವ್ವ, ಓ ನೆಟ್ಗೆ ಮುಂದೆ ನೋಡ್ಕೋದ್ರೆ ಸರಿ ಆಯ್ತದೆ, ಎತ್ತೆ ತಗೊಂಡು ನೋಡ್ಕೋದ್ರೆ ಹಿಂದೇನಾದದು?
ಅತ್ತೆ, ಕುಳ್ಳ ಎಲ್ಲಿದ್ದಾನೋ ಅಂದ್ಬಿಟ್ಟು ಚೆನ್ನಾಗೇ ಹೋಗ್ಬಿಟ್ಟು ಏನಾಯ್ತು? ಯಾಕೆ ಹಂಗೆ ಮಾಡ್ಕೊಂಡ್ರಿ ನೀವು? ಹೋಗಿ ಅತ್ತಾಗಿ ಸುಮ್ಮನೆ. ಅಲ್ಲ, ಹೆಚ್ಚು ಕಡಿಮೆ ಆಗಿದ್ರೆ ಏನು ಮಾಡ್ಬೇಕಾಯ್ತು? ಹಿಂಗ ಮಾಡ್ಕೊಳ್ಳೋದು ಸರಿಯಾಗಿ ಮಾಡಿದಿರ ಕತ್ ಬಿಡಿ. ಏನಾರು ಆಗ್ಲಿ, ಏನಾರು ಹೆಚ್ಚು ಗಿಚ್ಚು ಕಡಿಮೆ ಆಗಿರಿ ಏನು ಕತೆ? ಅಯ್ಯೋ, ಈಗ ಏನೂ ಆಗಿಲ್ವಲ್ಲ ಬಿಡು. ಅಯ್ಯೋ, ಏನೇನು ಬೇಕು ಅಂತ ಮಾಡ್ಕೊಂಡಿದ್ದೇನ? ಹಿಂಗೆ ಮಾತಾಡ್ತಾ ಕೂತಿದ್ದೀರಲ್ಲ ಎಲ್ಲವ. ಹಾಂ, ಬೇಕು ಅಂತ ಮಾಡ್ಕೊಂಡಿದ್ದೇನ ಹೇಳಿ? ಅಯ್ಯೋ ಭಗವಂತ. ಸಂಡೆ ಗಂಟ ಹಿಂಗೆ ಏನು ಕಡೆ ಭಗವಂತ ಭಗವಂತ ಅನ್ಕೊಂಡು ಜಪ ಮಾಡ್ತಾ ಕುತ್ಕೊಳ್ಳಿ, ಎಲ್ಲ ವಾಸಿ ಆಗೋಯ್ತದೆ.
ಅಮ್ಮ, ಎಷ್ಟೆಲ್ಲ ಅಂದಿದ್ದಾನು ನಿನಗೆ ನೆಲ ನೋಡ್ಕೊಂಡು ಹೋಗು, ಹಂಗೆಲ್ಲ ಹೋಗ್ಬೇಡ ಅಂತ. ಉಸಿ ಕೊಪ್ಪತಿಸಿ ಅಮ್ಮ, ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ ಏನಮ್ಮ ಮಾಡ್ಬೇಕಾಯ್ತು? ಎಷ್ಟು ಗಾಬರಿ ಆಗೋದು ನಾವು.
ಹ್ಞೂ, ಬೊಯ್ರಪ್ಪ ಬೊಯ್ರಿ. ಮುದ್ಕಿ ಏನು ಮಾಡೋಕ್ಕಾಗಿಲ್ಲ, ಮುಟ್ಟಕ್ಕಾಗಿಲ್ಲ ಅಂತ ಬೊಯ್ರಿ.
ನಾವೆಲ್ಲಮ್ಮ ಬೋಯ್ತದವು, ಬುದ್ಧಿ ಹೇಳ್ತಾ ಇರೋದು.
ಹಿಂಗೂ ಹೇಳಾರ ಬುದ್ಧಿಯ? ಅಯ್ಯೋ.
ಅಲ್ಲ, ಆಸ್ಪತ್ರೆಗೆ ತೋರ್ಸ್ಕೊ ಬಂದ್ವಲ್ಲ, ಏನೂ ಇಲ್ಲ ಅಂದ್ರೆ ಕತೆ. ಒಂದಷ್ಟು ದಿವಸ ರೆಸ್ಟ್ ತಗೋಬೇಕಂತ ರೆಸ್ಟ್ ತಕೋ.
ಲೋ, ಒಂದೇ ತವ ಹೆಂಗ್ಲ ಇರಾನೆ? ಅತ್ತಗಿತ್ತಗು ಓಡಾಡ್ದೆ ಹೆಂಗಿರಾನೆ? ನನ್ನ ಕೈಲಿ ಐಕಿಲ್ಲ ಕಣಪ್ಪ. ಅಯ್ಯೋ, ನನ್ನ ಕೈಲಿ ಐಕಿಲ್ಲ ಒಂದೇ ತವ ಕುತ್ಕೊಳಕ್ಕೆ.
ಸುಮ್ಮನೆ ಡಾಕ್ಟ್ರ್ ಹೇಳಿರಂಗೆ ಹೇಳದ್ ಮಾತು ಕೇಳು ನೀನು. ನಿಂದೆಯ ಒಂದು ಅಂತ ಆಡ್ಬೇಡ ನೀನು. ನಾನು ಎಷ್ಟು ಎದುರುಕೋಗ್ಬಿಟ್ಟೆ. ಹೆಚ್ಚು ಕಡಿಮೆ ಆಗಿದ್ರೆ ಏನಮ್ಮ ಮಾಡ್ಬೇಕಾಯ್ತು?
ಇನ್ನೇನು ಹೇಳಿದ್ರು ಡಾಕ್ಟ್ರು?
ಇನ್ನೇನು ಹೇಳೋರು? ಏನೂ ಇಲ್ಲ, ಏನೂ ತೊಂದರೆ ಆಗಿಲ್ವಂತೆ. ಜಾರ್ ಬಿತ್ಕೊಂಡಿದ್ಯಲ್ಲ, ಅದಕ್ಕೆ ಕಾಲು ನೋವಾಗ್ಬಿಟ್ಟದೆ. ಆಮೇಲೆ ಹಂಗೆ ಬಿದ್ದಿದೆಯಲ್ಲ, ಹುಸಿ ಬೆನ್ನು ನೋವು ಬಂದ್ಬಿಟ್ಟದೆ ಅಷ್ಟೇ ಕತೆ. ಏನೂ ಆಗಿಲ್ಲ. ಅವ್ರು ಕೊಟ್ಟಿರೋ ಮಾತ್ರೆ ತಕೋ, ಸರಿಯಾಗಿ ಊಟ ಮಾಡ್ಕೊಂಡು ಒಟ್ಟಿಗೆ ಇರು. ಅಲ್ಲಿ ಇಲ್ಲಿಗೆಲ್ಲ ಹೋಗ್ಬೇಡ ನೀನು. ಏನೂ ಆಗಿಲ್ಲ ಕತೆ, ತಲೆಗೆಲ್ಲ ಕೆಡ್ಸ್ಕೊಬೇಡ, ಮನೇಲಿರು ಸುಮ್ಮನೆ. ಆಮೇಲೆ ಅಲ್ಲ ಕಣಮ್ಮ, ಅದು ಯಾಕಮ್ಮ ಅಂಗಡಿ ನೀನು? ನಿನ್ನ ತಕಬಾ, ಇಲ್ಲ ಮಟ್ಟು ಅದು ಮಾಡು ಇದು ಮಾಡು ಅಂತವ ಒಂತ ಕುತ್ಕೊಳ್ಳೋದ ಮಟ್ಟದ ಅಂತೀಯಾ? ಏ ಸುಮ್ಮನೆಯ ಅಲ್ಲ, ಹೊಟ್ಟೆ ಉರ್ತಿದ್ಯಲ್ಲ, ಎಷ್ಟು ಎದುರ್ಕೊಂಡು ಹೋಗುತ್ತಾ ಮನೇಲೆಲ್ಲವಾ?
ಅಲ್ಲಕಲ್ಲ, ಇದು ಯಾಕೆ ಹಿಂಗೆ ಆಡಿರಿ? ಬೇಕು ಅಂತ ಮಾಡ್ಕೊಂಡಿದ್ದೇನೆ ನಾನು?
ಕುಳ್ಳ ಬಿಡು ಅತ್ತಾಗಿ, ಇನ್ನೇನು ಮಾಡೋಕ್ಕಾದದು? ಸರಿ ಬಿಡು, ಏನೋ ಆಗಿದ್ದಾಯ್ತು ಅವ. ಸರಿ, ಹಟ್ಟಿಲಿರು ನೀನು, ಹೊಲ್ಗೂ ಬರ್ಬೇಡ, ಎಲ್ಲಿಗೂ ಬರ್ಬೇಡ. ಇನ್ನು ಎಲ್ಲಿ ಗಿರ್ಜಾ ಹಟ್ಟಿಗೆ ಹೋಗ್ಬೇಡ, ಯಾರ ಹಟ್ಟಿಗೆ ಹೋಗ್ಬೇಡ, ಹಟ್ಟಿಲ್ಲ ಇಲ್ಲೇ ಇರು.
ಇಲ್ಲ, ಚೆನ್ನಾಗತ್ತೆ ಕಣ್ ತಕೋ. ಏನೋ ಹೆಚ್ಚು ಕಡಿಮೆ ಆಯ್ತದೆ. ಹೆಂಗೆ ಅನ್ಬಿಟ್ಟು ಹೊಟ್ಟೆಲೆ ಕುತ್ಕೊಳಕತ್ತ ಸಂಜೆ ಗಂಟ ಹೆಂಗಿರಾನೆ? ಸಂಜೆ ಗಂಟ ಇಟ್ಟಿಲ್ಲ, ಐಕಿಲ್ಲ ಕಣಪ್ಪ ನನಗೆ ಸಂಜೆ ಗಂಟೆ ಹೊಟ್ಟೆಲಿ ಕುತ್ಕೊಳಕ್ಕೆ. ನಾನು ನೋಡ್ತೀನಿ, ನಾನು ಬೇಕಾದ್ರೆ ಒಂದು ವಾರ, ನಾನು 3-4 ದಿವಸ ಬೇಕಾದ್ರೆ ಹೊಟ್ಟೆಲಿ ಇರ್ತೀನಿ, ಇಲ್ಲ ಅಂತಲ್ಲ. ಆಮೇಲೆ ಇರಕ್ಕಾಯ್ಕಿಲ್ಲ ನನಗೆ.
ಕುಳ್ಳ, ಕರ್ಕೋಗಿ ಇನ್ನೊಂದು ನಾಲ್ಕು ದಡಿಸು, ಅವನ್ ಗೊತ್ತಾಯ್ತದೆ ಕತೆಯಾಗ. ಹೇಳೋರು ಹಟ್ಟಿಲಿ ಆರಾಮಾಗಿರು, ರೆಸ್ಟ್ ತಕೋ ಅಂತ ಕೇಳಾಕಿಲ್ಲ. ನಿನಗೆ ಇಷ್ಟ ಬಂದಂಗೆ ಆಡ್ತಿದ್ಯಲ್ಲವ ನೀನ? ಡಾಕ್ಟ್ರು ಅವರು, ಅವ್ರು ಹೇಳ್ದಂಗೆ ಕೇಳು ನೀನು ಬಾಯಿ ಮುಚ್ಕೊಂಡು.
ಅಯ್ಯೋ, ಅವರೇನಿಲ್ಲ, ಇಷ್ಟ ಬಂದಂಗೆ ಹೇಳ್ತಾರೆ ತಕೋ. ಸುಮ್ಮನೆ.
ಹ್ಞೂ, ಮಾಡೋ ಕೆಲಸ ಇಲ್ಲ ನೋಡು, ಅದಕ್ಕೆ ಇಷ್ಟ ಬಂದಂಗೆ ಹೇಳ್ತಾರೆ ಅಂತೆ.
ನಮ್ಮ ಅಟ್ಟಿಯವ್ರು ಎಲ್ಲಿಗೆ ಹೋದ್ರು? ಊಟ ಕೊಟ್ಬಿಡೋದು ತಾಳು ಅಂದ್ಬಿಟ್ಟು ನೀರು ತರಕ್ ಹೋದ್ರೆ ಪತ್ತೆನೇ ಇಲ್ವಲ್ಲ. ಒಂದಿಂದ ಈಗ ತಾನೇ ಬಂದೀವಿ, ಎಲ್ಲೋದ್ರು ಕಾಣಲ್ಲ. ಅಲ್ಲ, ಎಲ್ಲಿಗೆ ಹೋಗಿದ್ರಿ?
ಗಿರ್ಜಾ, ಅದೇ ಅತ್ತೆಯವರು ನಡ್ಕೊ ಹೋಗೋತಲ್ಲಿ ಏನೋ ಹಿಡ್ಬಿಟ್ಟು ಬಿದ್ಬಿಟ್ಟು ಆಸ್ಪತ್ರೆ ಕರ್ಕೋಗಿದ್ರಂತೆ.
ಏನ ಏನ್ ಹೇಳ್ತಿದ್ದೀರಿ ನೀವು?
ಏ, ಏನು ಗಾಬರಿ ಆಗಂತದ್ದು ಏನೂ ಇಲ್ಲ. ಆಸ್ಪತ್ರೆಗೆ ಕರ್ಕೊ ಬಂದ್ರಂತೆ, ಏನೂ ಆಗಿಲ್ವಂತೆ. ಹೊಸಿ ಕಾಲು ನೋವಾಗಿದ್ದದಂತೆ ಅಷ್ಟೇ.
ಅಲ್ಲ ತಾಳಿ, ಅವ್ರು ನೋಡ್ಕೊ ಬಂದ್ಬಿಡ್ತೀನಿ, ಆಮೇಲೆ ಊಟ ಕೊಡ್ತೀನಂತೆ.
ನಾನು ಬರ್ತೀನಿ ನಡಿ.
ಸರಿ ಕತ್ ಬನ್ನಿ. ಅಲ್ಲ, ಯಾರು ಹೇಳಿದ್ದು? ನಾವು ಬೇರೆ ಹೊಲಕ್ಕೆ ಹೊಂಟೋಗಿನಿ, ಗೊತ್ತೇ ಆಗಿಲ್ಲ. ಯಾರು ಹೇಳ್ನೇ ಇಲ್ವಲ್ಲ, ಯಾವಾಗೈತಂತೆ, ಏನಾಯ್ತಂತೆ?
ಏ, ನನ್ಗೆ ಅದೇನು ಗೊತ್ತಿಲ್ಲ ಕತೆ. ಹಿಂಗೆ ಮಾತ್ರ ಹೇಳಿದ್ರು ಅಷ್ಟೇ. ಪಾಪ, ಹೋಗಿ ನೋಡ್ಕೊ ಬಂದ್ಬಿಡಕಾಯ್ತದೆ. ಏನಾಗ್ತದೆ, ಎತ್ತಾಗ್ತದೆ ಕಣೆ.
ನಂಗೆ ಬೇರೆ ಹೊಸ ಎದುರು ಕೇಳ್ತಲ್ಲ ಏನಾರು. ಅಲ್ಲ, ಹೂವು ಎದೆಗೆ ಹೋಗಿದ್ಲಂತೆ ಬಿಡಕ್ಕೆ? ಅಲ್ಲ ಕಣವ, ಏನಾಗಿದ್ದದು ನಿನ್ಗೆ? ಹುಷಾರಾಗಿ ನೋಡ್ಕೊಂಡ್ ಬರ್ಬೇಕು ತಾನೆ ನೀನು. ಏ.
ಅತ್ತೆ, ಹೆಂಗಿದ್ದೀರಿ? ಚೆನ್ನಾಗಿದ್ದೀರಾ ಅತ್ತೆ? ಅಮ್ಮನ್ಗೆ ಏನೂ ಆಗಿಲ್ಲ ಕತೆ, ಒಂಚೂರು ಕಾಲು ನೋವಾಗದೆ ಅಷ್ಟೇ ಕತೆ. ನೀವೇ ಅದಕ್ಕೆ ಹಿಂಗೆ ಬೇಜಾರು ಮಾಡ್ಕೊಂಡಿದ್ದೀರಿ? ಬುಡಿ, ಆಸ್ಪತ್ರೆ ಕರ್ಕೊಂಡಿದ್ದ ಕತೆ, ಏನೂ ಆಗಿಲ್ಲ ಅಂದ್ರು.
ಅಲ್ಲ, ಹೊಸಿ ಗಾಬರಿ ಆಯ್ತಾ, ಏನಾಯ್ತೋ ಎತ್ತಾಯ್ತೋ ಕಣೆ ಅವ್ವನ್ಗೆ ಅಂತ. ಏ, ಸುಮ್ಮನೆ ಯಾತಕ್ಕೆ? ಅವ್ವನು ನಾನು ನೋಡಿಲ್ವಾ? ನೆಟ್ವಾಗ ನೆಟ್ವಾಗ ಇರಕಿಲ್ಲ ಕತೆ. ನೋಡ್ಕೊಂಡ್ ಮಾಡ್ಕೊಂಡು ಓಡಾಡದ ಮಟ್ಟದ ಅಂತದ. ಆಗ ನೀನಾರು ಹೇಳಿ ಇವಳಿಗೆ. ಎಷ್ಟು ಹೇಳಿದ್ರು ಅಷ್ಟೇ ಇವಳು. ಬಡ್ಕ ಬಡ್ಕೊಂಡು ಸಾಯ್ತೀವಿ ಅಷ್ಟೇ ನಾವು. ಹೇಳಿದ ಮಾತು ಕೇಳಕ್ಕಿಲ್ಲ, ಕತೆನೂ ಕೇಳಕ್ಕಿಲ್ಲ. ಯಾಕೆ ಹಿಂಗ ಹೊಟ್ಟೆ ಉರ್ಸಿ ನೀನು?
ನೀನಾರು ಹೋಗಿ ಚೆನ್ನಾಗಿ. ಹೇಳಿದ ಮಾತು ಕೇಳಕ್ಕಿಲ್ಲ, ಕತೆನೂ ಕೇಳಕ್ಕಿಲ್ಲ ಕತೆ. ಅಲ್ಲ, ಯಾಕೆ ಹಿಂಗೆ ಆಡಿರಿ? ಏನೋ ಹುಷಾರಾದ್ರಲ್ಲ ಸಾಕು ಕತ್ ಬಿಡಿ. ಏ, ಅದು ಬೇರೆಯ, ಸುಮ್ಮನೆ ಬೈತಾ ಕೂತವ್ರೆ ಅತ್ತೆಗೆ ಬೇರೆಯ. ಏನು ಬೇಕು ಅಂತ ಮಾಡ್ಕೊಂಡಾರ ಎಲ್ಲವ ಏನೋ. ಹ್ಞೂ, ಹಿಂಗಾಯ್ತು. ಏನು ಒಂದೇ ಸಮನೆ ಇರಕತ್ತದ ಎಲ್ಲ ಗೊತ್ತಲ್ವೇ? ಬುಡಿ, ನಾವು ಇಡಕ್ ಬಿದ್ದೇ ಬಿಡ್ತೀವಿ, ನಡೆಯೋವತ್ತಲ್ಲ ಇಡಕ್ ಬಿಡ್ತೀವಿ. ಏನೂ ಆಗಿಲ್ವಲ್ಲ ಕತೆ. ಏನಾದ್ರು ಕೂಡ ಏ, ಏನೂ ಇಲ್ಲ ಕಣ್ಮವ. ಬಿದ್ದುಬಿಟ್ಟದಲ್ಲ ಹುಸಿ, ನಡ ನೋವಾಗ್ಬಿಟ್ಟದೆ, ಆಮೇಲೆ ಕಾಲು ನೋವಾಗ್ಬಿಟ್ಟದೆ. ಒಂದಷ್ಟು ದಿವಸ ರೆಸ್ಟ್ ತಗೋಬೇಕು ಅಂತ ಹೇಳವ್ರೆ.
ಅವ್ವ, ಬಾ ಮನೆಗೆ, ನಾನು ನೋಡ್ಕೊತೀನಂತೆ. ಅದಕ್ಕೆ ಬುಡಿ, ಅವನ್ನ ಮನೆಗೆ ಕರ್ಕೊ ಹೋಯ್ತೀನಿ. ಅಲ್ಲ, ನಾನು ನೋಡ್ಕೊಳಕಿಲ್ಲ ಅಂದನ? ಏ, ನಿಮ್ಗೆ ಇಲ್ಲಿ ಕೆಲಸ ಭಾರಿ ಕೆಲಸ ಇರ್ತದೆ. ಆಮೇಲೆ ಭಾರತಿಗೆ ಅಡುಗೆ ಗಿಡ್ಗೆ ಮಾಡೋದು, ಭಾರತಿ ಮಗ ನೋಡ್ಕೊಳ್ಳೋದು ಎಲ್ಲ ನಿಮ್ಗೆ ಇರ್ತದೆ. ಏನೋ ಅವನ್ನ ಯಾವಾಗ ನೋಡ್ಕೊಳಕ್ಕಾಗದು ಬಿಡಿ. ನಾನೇ ಇಲ್ಲಿ ಆಸ್ಪತ್ರೆಗೆ ಕರ್ಕೊಂಡು ತೋರಿಸ್ತೀನಂತೆ. ಏನಾದ್ರು ಬೇಕೇ ಕರೆ ಮಾತ್ರೆ ಗೀತ್ರೆ ಎಲ್ಲ ಕೊಟ್ಟಿದಾರ ಕುಳ್ಳ?
ಉಂಕನತೆ, ಮಾತ್ರೆನೂ ಕೊಟ್ಟವ್ರೆ, ಆಮೇಲೆ ಔಷಧಿನೂ ಕೊಟ್ಟವ್ರೆ ಸಾವಿರ ಕಳಕ್ಕೆ.
ಅಲ್ಲ, ನಮ್ಗೆ ಏನಾಗಿದೆ ಅಂದ್ಬಿಟ್ಟು ಹಿಂಗೆ ಆಡ್ತಾ ಕೂತಿದ್ರಿ ಅಲ್ಲವ? ಏನಾಗಿದೆ? ಚೆನ್ನಾಗಿ ಇವನಿ ಕತೆ. ಸುಮ್ಮನೆ ಬುಡಿ ಅತ್ತಾಗಿ, ನನ್ನ ಹೊಟ್ಟೆ ಉರ್ಸ್ಬೇಡಿ. ಎಲ್ಲವ ಹಿಡ್ದವ್ರೆ. ಅಯ್ಯೋ ಭಗವಂತ, ನನ್ನ ಕಾಲು ಹೋಯ್ತು. ಬೋವ ಹೋಗದ.
ಏ ಬಿಡು, ಇಲ್ಲೇ ನೋಡ್ಕೊತೀನಂತೆ, ಅದಕ್ಕೇನು. ಏ ಬಿಡತ್ತೆ, ಅದೇನು ನಾವು ನೋಡ್ಕೊತೀವಂತೆ. ಬೇಕಾದ್ರೆ ಬಂದ್ಬಿಟ್ಟು ನೋಡ್ಕೊಂಡು ಹೋಗಿವ್ರಂತೆ ಬಿಡಿ. ಅಮ್ಮನ್ ನೋಡ್ಕೊಳಕ್ಕಾಗಿಲ್ವಾ? ಅಲ್ಲ, ಓಸಿ ಹುಷಾರಿಲ್ಲ ಅಂದ ತಕ್ಷಣ ಹಂಗೆ ಬಿಟ್ಬಿಡಕತ್ತದ, ನೋಡ್ಕೊತೀವಿ ಕತೆ. ಅಲ್ಲ, ಸುಮ್ಮನೆ ಯಾಕೆ ಇಷ್ಟು ಗಾಬರಿ ಆಗಿದ್ರಿ? ಏನೂ ಆಗಿಲ್ಲ ಬಿಡಿ, ಚೆನ್ನಾಗೇ ಇದೆ ಕತೆ.
ಅಲ್ಲ ಕನ್ಕುಳ್ಳ, ನೀನಾರು ಹೇಳ್ಬಾರ್ದ ಹಿಂಗಾಗದೆ ಕಣತೆ, ಹಂಗೆ ಹಿಂಗೆ ಅಂತ?
ಎಟ್ಟಿಗೆ ಬಂದಿದ್ದಲ್ಲತ್ತೆ, ಯಾರೂ ಇದ್ದಿದ್ದಿಲ್ಲ. ಅದಕ್ಕೆ ಸುಮ್ಮನೆ ಅದು.
ನಾನು ಹೊಟ್ಲಿತ್ತಿತ್ತಿಲ್ಲ ಕನ್ಕುಳ್ಳ, ಹೊಲ್ಕೋಗಿದೆ. ಸುಮಾರು ದಿವಸ ಆಗೈತಲ್ಲ ಹೊಲ್ಕೋಗಿ. ತಾಳು, ಹಂಗೆ ಹೊಲ್ಕೋಗಿ ನೋಡ್ಕೊಂಡು ಬಂದ್ಬಿಡದ ಅಂದ್ಬಿಟ್ಟು ಹೋಗಿದ್ನ. ಹಂಗೆ ಕಾಯಿಗಿನೆಲ್ಲ ಎತ್ಕ ಬಂದೆ. ಈಗ ನೋಡಿದ್ರೆ ನಿಮ್ಮ ಮಾವಂಗ ಅಂತದೆ ಏನೋ ಅತ್ತೆ ಬಿದ್ಬಿಟ್ರಲ್ಲ ಅಂತ. ಊಟನೂ ಮಾಡಿಲ್ಲ, ಏನು ಮಾಡಿಲ್ಲ, ಇತ್ತಾಗೆ ಎದ್ದು ಓಡ್ ಬಂದು. ಸರಿ ಕತೆ, ಅವ ಊಟ ಮಾಡ್ದ? ಉಂಕತ್ ಮಾಡ್ದೆ ಬಿಡಿ. ನೀವು ಯಾಕೆ ತಲೆ ಕೆಡ್ಸ್ಕೊಂಡಿರಿ? ಏನೂ ಆಗಿಲ್ಲ, ಊಟ ಎಲ್ಲ ಮಾಡ್ದೆ.
ಏ ಗಿರ್ಜಾ, ಬಿಡು, ತಲೆ ಕೆಡ್ಸ್ಕೊಬೇಡ, ಏನೂ ಆಗಿಲ್ಲ ಕತೆ. ಅಣ್ಣ, ಬನ್ನಿ ಊಟ ಮಾಡಿ. ಗಿರ್ಜಾ, ಪೈಲೆ ಊಟ ಮಾಡು, ಅಡುಗೆ ಮಾಡೀನಿ. ಏ ಬೇಡ ಕಣತ್ಗೆ, ಊಟ ಗೀಟ ಏನು ಬೇಡ ಕತೆ, ಅಲ್ಲೇ ಅಡುಗೆ ಮಾಡಿ ಮಡ್ಗೀವ್ನಿ, ಒಯ್ತೀನಿ. ಅದಕ್ಕೆ ಅವ್ವ ಹುಷಾರಿಲ್ಲ ಅಂತಲ್ಲ, ಏನೋ ಗಾಬರಿನೇ ಆಗೋಯ್ತು.
ಏ ಆಮೇಲೆ ಹೋಗಿರಿ ರೀ, ಸುಮ್ಮನೆ ಈಗೇನು ಮಾಡಕ್ಕೆ ಹೋದಿರಿ? ಬನ್ನಿ ಊಟ ಮಾಡಿ. ಬಾ ಮಾವ, ಊಟ ಮಾಡಿ. ಏ ಇಲ್ಲ ಕತೆ, ಅಲ್ಲೇ ಅಡುಗೆ ಮಾಡೋಳೆ. ಸುಮ್ಮನೆ ನೈಯತದೆ ತಾಳಪ್ಪ. ಇನ್ನು ರವಿನೂ ಇಲ್ಲ, ಯಾರೂ ಇಲ್ಲ, ಅದೇ ಹುಡ್ಕತ್ತದೆ, ಬೇಡ ಕತೆ. ಅದೇ ಹುಷಾರು ಕಣತೆ, ಹುಷಾರಾಗಿರಿ. ಡಾಕ್ಟ್ರ್ ಹೇಳಂಗೆ ರೆಸ್ಟ್ ಮಾಡಿದ್ರಲ್ಲ, ಮಾಡಿ ಎದ್ದವರೆಲ್ಲ ರೆಸ್ಟ್ ಮಾಡಿ. ಮನೆಗೆ ಬನ್ನಿ. ಇಲ್ಲ ಅಲ್ಲೇ ಇರಿವ್ರಂತೆ ನೋಡಿ, ವಾಸಿಗಿಸಿ ಆದ್ಮೇಲೆ ಬರೀರಿ.
ಉಂಕನವ, ಬಾ ಮನೆಗೆ ನೀನು, ಆಮೇಲೆ ಬೇಕಾರೆ ಬರುವಂತೆ. ಏ ಇಲ್ಲ ಕತೆ, ಹೋಗು. ಇಲ್ಲ ಕತೆ, ಕುಳ್ಳನೆ ಎಲ್ಲ ಆಸ್ಪತ್ರೆಗೆಲ್ಲ ಕರ್ಕೋಗೋನಲ್ಲ, ಮಾತ್ರೆ ಎಲ್ಲ ಕೊಟ್ಟವ್ರೆ, ವಾಸಿ ಎತ್ಕತ್ ಬಿಡು. ಸುಮ್ಮನೆ ಅಲ್ಲಿಗೆ ಬೇರೆ ಏನು ಮಾಡಕ್ ಬರನೆ. ನಾಳೆಗೆ ಬಾ ಅಂತ ಹೇಳಿದೀಯಾ ರವಿನ? ವಾತಾರ್ನ ಫೋನ್ ಮಾಡಿದ್ದು, ಇನ್ನು ಫೋನೇ ಮಾಡಿಲ್ಲ ಕಣವ. ಹೊಲ್ದಿಂದ ಬಂದ್ಬಿಟ್ಟು ಫೋನ್ ಮಾಡೋದ ಅನ್ಕಂಡೆ. ಸರಿ ಕತೆ, ಅವನಿಗೆ ಫೋನ್ ಮಾಡ್ಬಿಡು. ಫೋನ್ ಮಾಡಿಬಿಟ್ಟು ಬರೇಳ ಕೇಳು. ಅವನೊಬ್ಬನೇ ಕರ್ಕೊ ಬರಬೇಡಿ, ಗಂಡ ಹೆಂಡ್ತಿ ಜೊತೆ ಯಾರು ಒಬ್ರು ಹೋಗ್ಬಿಟ್ಟು ಕರ್ಕೊ ಬನ್ನಿ. ಉಫ್. ಏನಾರು ಒಂದು ಆಯ್ತದೆ ಕತೆ, ನಿನ್ನ ಮನಿಕೋ, ಸುಮ್ಮನೆ ಮಾತಾಡಬೇಡ ಹುಸಿಯ, ಸುಮ್ಮನಿರು. ಅಲ್ಲ, ನಾನೇ ಹೋಗೋದ ಅನ್ಕೊಂಡಿದ್ನಲ್ಲ ರವಿನೂ ಸೀತನು ಕರ್ಕೊ ಬರೋಕ್ಕೆ, ಹಿಂಗಾಗೋಯ್ತು ಕತೆ. ಮಾಲ ಎಲ್ಲಿ ಕಾಣ್ತಿಲ್ಲ, ಪಾರ್ವತಿನ ಮಾಲನುವೇ?
ಏ ಪಾರ್ವತಿನೂ ಮಾಲನುವೇ ವಾತಾವರಣಗೆಯ ಇಲ್ಲಿಗೆ ಹೋದ್ರು ಸಿಸ್ವರ್ಗೆ ಹೋದ್ರು ಡ್ರಾಪ್ಸ್ ಹಾಕಿಸ್ಕೊಬತ್ತೀನಿ ಅಂದ್ಬಿಟ್ಟು ಕೂಸ್ಕೆ.
ಅಲ್ಲ, ಕರ್ಕೊ ಹೋಗ್ಬೇಕು ತಾನೇ ಕೂಡ ನೀನು?
ಅಮ್ಮನ ಜೊತೆ ಆಸ್ಪತ್ರೆಗೆ ಹೋಗಿದ್ವಲ್ಲ, ಅವರು ಬರೋ ಗಂಟೆ ಹೋಗಿದ್ರು ಕತೆ.
ಸರಿ, ಕಳ್ಸೋಣ ನಿಮ್ಮ ಮಾವನವರು ಕರ್ಕೊ ಬರೋಕ್ಕೆ.
ಏ ಬೇಡ ಕತ್ ಬಿಡಿ, ನಾನೇ ಹೋಯ್ತೀನಿ ಈಗ. ಸುಮ್ಮನೆ ನಿಮ್ಗೆ ಏನಕ್ಕೆ ತೊಂದರೆ? ಬನ್ನಿ, ಊಟ ಮಾಡಿ ಬನ್ನಿ.
ಏ ಬೇಡ ಕತೆ, ಊಟನೂ ಬೇಡ, ಏನು ಬೇಡ. ಅವ್ವ ಬವ್ವ. ಇಲ್ಲ ಕತೆ, ಹೋಗು. ಇಲ್ಲ ಕತೆ, ಬೇಡ ಕತೆ. ಹೆಂಗಿದಾರಂತೆ ರವಿನೂ ಸೀತನುವೇ? ಅವ್ವ, ನಿನ್ಗೆ ಇಲ್ಲಿ ಮಾತಾಡಕ್ಕೆ ಆಯ್ತಲ್ಲ ನಿನಗೆ. ಸುಮ್ಮನೆ ಯಾಕೆಲ್ಲ ತಲೆ ಕೆಡಿಸ್ಕೊಂಡೆ ನೀನು? ಸುಮ್ಮನೆ ನೀನು ಆರಾಮಾಗಿ ಹುಷಾರಾಗತ್ ಕಲಿ ನೀನು. ಅತ್ತಗಿತ್ತಾಗೆಲ್ಲ ತಲೆ ಕೆಡಿಸ್ಕೋಬೇಡ ನೀನು. ಬರೀ ಸಂಜೆ ಗಂಟೆ ಅತ್ತಾಗೆ ಇತ್ತಾಗೆ ಯೋಚನೆ ಮಾಡ್ತಾ ಕೂತ್ಕೊ ನೀನು. ಹಂಗಲ್ಲ ಕಣ್ ಗಿರ್ಜಾ, ಹೋಗಿದ್ರಲ್ಲ ಅದಕ್ಕೆ. ಅವ್ರು ಚೆನ್ನಾಗಿರ್ತಾರೆ ಕತೆ, ನೀನು ಹುಷಾರಾಗು ಮೊದಲು. ಅಯ್ಯೋ ಸರಿ ಕಂತ ಕೋತೆ ಯಾಕ ಗಿರ್ಜಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಕ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.